ಇವತ್ತಿನ ಸಂಚಿಕೆನಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು ಜ್ವರದ ಬಗ್ಗೆ. ಜ್ವರ ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ಭಯ, ಮೊದಲಿಂದನೂ ಬಂದಿರೋ ಅಂಥ ಭಯ. ಯಾಕಂದ್ರೆ ಜ್ವರ ಅದರಲ್ಲೂ ವೈರಲ್ಲು, ಬ್ಯಾಕ್ಟೀರಿಯಲ್ ಆ ರೀತಿ ಆದಾಗ ಹರಡ್ತಾ ಹೋಗುತ್ತೆ, ಒಬ್ಬರಿಂದ ಒಬ್ರಿಗೆ ಮನೆಯಲ್ಲಿ, ಮನೆಯಿಂದ ಮನೆಗೆ, ಈ ರೀತಿ ಸಮಾಜದಲ್ಲಿ ಹರಡ್ತಾ ಹೋದಾಗ ಒಂದು ಪಂಗಡ ಆ ರೀತಿ ಹರಡೋದನ್ನ ತಡೆಯೋದಕ್ಕೋಸ್ಕರ ಅಥವಾ ಆ ಭಯಕ್ಕೋಸ್ಕರನೇ ಸಾಕಷ್ಟು ಈಗ ಕೂಡ ಅಣ್ಣಮ್ಮ ಜಾತ್ರೆ ಅಥವಾ ಅಣ್ಣಮ್ಮ ಕೂಡ್ಸೋವಂಥದ್ದು, ಮಾರಮ್ಮನ ಪೂಜೆ ಮಾಡುವಂಥದ್ದು ಸಾಕಷ್ಟು ನಾವು ನೋಡ್ತಾ ಬರ್ತೀವಿ. ಯಾಕಂದ್ರೆ ಇದೆಲ್ಲನೂ ಆ ಜ್ವರದ ಮೇಲೆ ಇರುವಂಥ ಭಯನ ಆ ದೇವರ ಮುಖಾಂತರ ನಿವಾರಿಸಿ ಯಾರಿಗೂ ಯಾವುದು ಕಷ್ಟ ಬರ್ದಲೇ ಇರಲಿ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ. ಅದರಲ್ಲೂ ಮಕ್ಳಿಗೇನ ಜ್ವರ ಬಂತು ಅಂತಂದ್ರೆ ಜೀವನೇ ಕೈಗೆ ಬಂದಂಗೆ ಇರುತ್ತೆ ಅವ್ರಿಗೆ, ಪೂರ್ತಿಯಾಗಿ ವಾಸಿ ಆಗೋರ್ಗು. ಇನ್ನ ನಮಗ್ ಜ್ವರ ಬಂತ ಸಾಕಪ್ಪ ಅನ್ಸುತ್ತೆ, ಯಾವಾಗ ಸರಿ ಹೋಗ್ತೀವೋ, ಯಾವಾಗ ನಾರ್ಮಲ್ ಆಗಿ ಕೆಲಸ ಮಾಡ್ತೀವೋ ಈ ರೀತಿ ನಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗಿದ್ರೆ ಜ್ವರ ಅಂತಂದ್ರೆ ನಾವು ಭಯ ಪಡ್ಬೇಕಾ, ಇಲ್ಲ ಅದನ್ನ ಸುಲಭವಾಗಿ ನಿವಾರಣೆ ಮಾಡ್ಕೋಬೇಕಾ? ಈ ಸಂಚಿಕೆನಲ್ಲಿ ಅದ್ರ ಬಗ್ಗೆ ತಿಳ್ಕೊತಾ ಹೋಗೋಣ. ಈ ಜ್ವರಕ್ಕೆ ಒಂದು ಕಥೆನೇ ಇದೆ, ಹಿಸ್ಟರಿ ಅಥವಾ ನಮ್ಮ ಪುರಾಣ ಅಂತ ತಗೊಂಡೋದಾಗ ಜ್ವರಕ್ಕೆ ಕೂಡ ಒಂದು ಕಥೆನ ರೂಪಿಸಿ ಹೇಳ್ತಾರೆ. ಜ್ವರನ ಜ್ವರಾಸುರ ಅಂತ ಕರೀತಾರೆ. ಅಸುರ ಅಂದ್ರೆ ರಾಕ್ಷಸ, ಜ್ವರದ ಅಸುರ ಅಂದ್ರೆ ಅಷ್ಟು ತೀವ್ರವಾಗಿ ಬರುವಂತಹ ಒಂದು ಜ್ವರ ಅಂತ. ಈ ಜ್ವರಾಸುರ ಬಂದಿದ್ದು ಹೇಗೆ ಅಂತ ಅಂದಾಗ, ಈಶ್ವರನ ದಕ್ಷ ಮಹಾರಾಜ ಯಜ್ಞ ಮಾಡ್ಬೇಕಾದ್ರೆ ಕರಿದಲೆ ಇದ್ದಾಗ ಪಾರ್ವತಿ ದೇವಿ ಕೋಪಿಸ್ಕೊಂಡಾಗ ಆ ಸಿಟ್ಟಲ್ಲಿ, ಅಂದ್ರೆ ಎಷ್ಟೋ ವರ್ಷ ನಾನು ಸಿಟ್ಟು ಮಾಡ್ಕೊಳ್ಳಲ್ಲ ಅಂತ ಇದ್ದಂತಹ ಶಿವ ಆ ಸಿಟ್ಟಲ್ಲಿ ಮೂರನೇ ಕಣ್ಣನ್ನ ತೆಗೆದಾಗ ಆ ಕಣ್ಣಿಂದ ಬಂದಿರುವಂತಹ ಒಂದು ಬೆವರು ಅಥವಾ ಸ್ವೆಟ್ ಅಂತ ಏನ್ ಹೇಳ್ತೀವಿ, ಅದರಿಂದ ಹುಟ್ಕೊಳ್ಳೋ ಅಂಥದ್ದು ಈ ಬಿಸಿ ಭೂಮಿ ಮೇಲೆ ತಾಕಿದಾಗ ಇಡೀ ಬಿಸಿ ಎಲ್ಲ ಕಡೆ ಹೋಗಿ ಈ ಜ್ವರಾಸುರ ಬಂದು ಎಲ್ಲ ದೇವ ಅಸುರ ಎಲ್ಲರಿಗೂ ಜ್ವರನ ತಂದಿದೆ ಅಂತ ಈ ಕಥೆನಲ್ಲಿ ಹೇಳ್ತಾ ಹೋಗ್ತಾರೆ. ಈ ಜ್ವರಾಸುರನ ಕಡಿಮೆ ಮಾಡೋದಕ್ಕೆ ಅಥವಾ ಅದನ್ನ ನಾಶ ಮಾಡೋದಕ್ಕೆ ವಿಷ್ಣು ಬಂದು, ಆ ವಿಷ್ಣು ಕೂಡ ಹಯಗ್ರೀವ ಅನ್ನೋ ರೂಪದಲ್ಲಿ ಆ ಜ್ವರಾಸುರನ ಧ್ವಂಸ ಮಾಡಿ ತಮ್ಮ ಸುದರ್ಶನ ಚಕ್ರದಿಂದ ಧ್ವಂಸ ಮಾಡ್ತಾನೆ ಅನ್ನೋವಂಥದ್ದು ಇದರಲ್ಲಿರುವಂಥ ಒಂದು ಕತೆ. ಎಷ್ಟು ಕೋಇನ್ಸಿಡೆನ್ಸ್ ಅಂತಂದ್ರೆ ಜ್ವರ ಚಿಕಿತ್ಸೆನಲ್ಲಿ ಆಯುರ್ವೇದನಲ್ಲಿ ವಿಷ್ಣು ಸಹಸ್ರನಾಮ ಹೇಳಿ ಅಂತ ಹೇಳ್ತಾರೆ. ಯಾಕಂದ್ರೆ ಜ್ವರದ ನಿವಾರಣೆ ಮಾಡಕ್ಕೆ ವಿಷ್ಣು ಸಹಸ್ರನಾಮ ಹೇಳಿ ಅಂತಾರೆ. ಈ ಹಯಗ್ರೀವ ಅನ್ನುವಂತಹ ಏನು ಒಂದು ಪದಾರ್ಥ ಇದೆ, ಒಂದು Food ಇದೆ, ಅದನ್ನ ಕೂಡ ಜ್ವರದಲ್ಲಿ ಕೊಡೋದಕ್ಕೆ ಹೇಳ್ತಾರೆ. ಅಷ್ಟೇ ಅಲ್ಲ, ಸುದರ್ಶನ ಚೂರ್ಣ ಅಂತದನ್ನ ಆಯುರ್ವೇದದಲ್ಲಿ ನಾವು ಈ ಜ್ವರದಲ್ಲಿ ಹೆಚ್ಚಾಗಿ ಬಳಸ್ತೀವಿ. ವಿಷ್ಣುವಿನ ಸುದರ್ಶನ ಚಕ್ರ, ವಿಷ್ಣುವಿನ ಹಯಗ್ರೀವ ರೂಪ ಪ್ರತಿಯೊಂದು ಈ ಜ್ವರಾಸುರದಲ್ಲಿ ಬಂದ ಹಾಗೇನೆ ಇಲ್ಲಿ ಕೂಡ ನಾವು ಅದನ್ನ ಉಪಯೋಗಿಸ್ತಾ ಹೋಗ್ತೀವಿ. ಇದು ಒಂದು ಕತೆ ರೂಪದಲ್ಲಿದ್ರೂ ಕೂಡ ಈಗಿನ ಸಮಾಜದಲ್ಲಿ, ಈಗಿನ ಪ್ರಾಕ್ಟಿಕಲಿ ನಾವು ಹೇಳ್ಬೇಕಂದ್ರೆ ಈ ಜ್ವರದ ಬಗ್ಗೆ ಯಾವ ರೀತಿ ನಾವು ತಿಳ್ಕೋಬೇಕು, ಎಷ್ಟು ಮಾತ್ರ ನಾವು ತಿಳ್ಕೊಂಡು ಮನೆಯಲ್ಲೇ ಸರಿ ಮಾಡ್ಕೋಬೇಕು, ಯಾವಾಗ ನಾವು ಅದು ಜಾಸ್ತಿ ಆದಾಗ ನಾವು ವೈದ್ಯರನ್ನ ಕಾಣಬೇಕು, ಇದರ ಪ್ರತಿಯೊಂದನ್ನು ಕೂಡ ಈ ಸಂಚಿಕೆನಲ್ಲಿ ನಾವು ತಿಳ್ಕೊತಾ ಹೋಗೋಣ.
ಈಗ ಜ್ವರ ಚಿಕಿತ್ಸೆ ಬಗ್ಗೆ ಡಾಕ್ಟರ್ ಅರ್ಚನಾ ಅವ್ರು ಮಾತಾಡ್ತಾ ಇದ್ರು. ಸೊ ಆಯುರ್ವೇದದಲ್ಲಿ ಜ್ವರ ಚಿಕಿತ್ಸಾ ಅನ್ನುವಂಥ ಒಂದು ಚಾಪ್ಟರ್ ಏನಿದೆ ಅತ್ಯಂತ ದೊಡ್ಡದು ಅಂತಾನೆ ಹೇಳ್ಬೋದು. ಎಲ್ಲಾ ಕಾಯಿಲೆ ಬಗ್ಗೆನೂ ಹೇಳಿದ್ದಾರೆ, ಆದ್ರೆ ಈ ಜ್ವರ ಚಿಕಿತ್ಸೆ ಅನ್ನೋದನ್ನ ತುಂಬಾ ಎಲಾಬರೇಟ್ ಆಗಿ ಹೇಳಿದ್ದಾರೆ. ಯಾಕೆ ಅಂದ್ರೆ ಈ ಜ್ವರ ಅನ್ನೋದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬರುತ್ತೆ, ಹಾಗೆ ವರ್ಷಕ್ಕೊಂದ್ಸಲ ಬರುವಂತ ಚಾನ್ಸಸ್ ಕೂಡ ಎಷ್ಟೋ ಜನಕ್ಕೆ ಇರುತ್ತೆ. ಈಗ ಒಂದು ವರ್ಷ ಅಂತ ತಕೊಂಡ್ರೆ ಏನ್ ಹೇಳ್ತೀವಿ, ಎರಡು ಆಯನ ಬರುತ್ತೆ ಅಂತ ಹೇಳ್ತೀವಿ. ಸೊ ಈ ಎರಡು ಆಯನ ಅಂದ್ರೆ ಒಂದೊಂದು ಆಯನದಲ್ಲಿ ಮೂರು ಮೂರು ಋತು ಬರುತ್ತೆ. ಈ ಮೂರು ಋತುನಲ್ಲಿ ಯಾವುದು ಅಂತಂದ್ರೆ ಒಂದು ಶಿಶಿರ, ವಸಂತ, ಗ್ರೀಷ್ಮ ಅಂತ ಉತ್ತರಾಯಣದಲ್ಲಿ ಬಂದ್ರೆ, ದಕ್ಷಿಣಾಯನದಲ್ಲಿ ವರ್ಷ, ಶರತ್, ಹೇಮಂತ ಅನ್ನುವಂತಹ ಮೂರು ಋತು ಬರುತ್ತೆ. ಸೊ ಈ ಜ್ವರದಲ್ಲಿ, ಈ ಋತುಗಳಲ್ಲಿ ಬರ್ತಕ್ಕಂಥ ಜ್ವರನ ನಾವು ಪ್ರಾಕೃತ ಜ್ವರ ಅಂತ ಹೇಳ್ತೀವಿ. ಸೊ ಈಗ ವಸಂತ ಋತುನಲ್ಲಿ ಕಫ ಜಾಸ್ತಿಯಾಗಿ ಜ್ವರ ಬರುವಂಥದ್ದು, ಹಾಗೆ ವರ್ಷ ಋತುನಲ್ಲಿ ವಾತ ಜಾಸ್ತಿಯಾಗಿ ಜ್ವರ ಬರುವಂಥದ್ದು, ಮತ್ತೆ ಶರತ್ ಋತುನಲ್ಲಿ ಪಿತ್ತ ಜಾಸ್ತಿಯಾಗಿ ಜ್ವರ ಬರುವಂಥದ್ದು ಉಂಟು. ಸೊ ಇದನ್ನ ನಾವು ಪ್ರಾಕೃತ ಜ್ವರ ಅಂತ ಹೇಳ್ತೀವಿ. ಹಾಗೆ ವೈಕೃತ ಜ್ವರ ಅಂತಂದ್ರೆ ವಾತ, ಪಿತ್ತ, ಕಫ ನೀವೆಲ್ಲರೂ ಕೇಳೇ ಇರ್ತೀರಿ. ಈ ವಾತ, ಪಿತ್ತ, ಕಫ ಇಂಬ್ಯಾಲೆನ್ಸ್ ಆದಾಗ, ಹಾಗೆ ಮಾನಸಿಕವಾಗಿ ತಮಸ್ ಮತ್ತೆ ರಜಸ್ ಗುಣಗಳು ಇಲ್ಲಿ ವೇರಿಯೇಷನ್ ಆದಾಗ ಬರುವಂಥದ್ದಕ್ಕೆ ವೈಕೃತ ಜ್ವರ ಅಂತ ಹೇಳ್ತೀವಿ. ಸೊ ಈ ಪ್ರಾಕೃತ ಆಗಿರ್ಲಿ ವೈಕೃತ ಆಗಿರ್ಲಿ ಏನಾಗುತ್ತೆ ಜ್ವರ ಅಂತಂದ್ರೆ ನಿಮ್ಗೆ ದೇಹದ ಜೊತೆಗೆ ಮನಸ್ಸು ಕೂಡ ತುಂಬಾ ಕಿರಿಕಿರಿ ಆಗ್ತಾ ಬರುತ್ತೆ. ಸೊ ಎಲ್ಲರೂ ಕೇಳೋದು ಇಷ್ಟನೇ, ಜ್ವರ ಬಂದಾಗ ನಾವ್ ಏನ್ ತಿನ್ಬೇಕು ಅಂತ. ಎಷ್ಟೋ ಜನಕ್ಕೇನು ಗೊತ್ತೇ ಇಲ್ಲ. ಸೊ ಇನ್ನು ವೆಸ್ಟರ್ನ್ ಕಾನ್ಸೆಪ್ಟ್ ಪ್ರಕಾರ ಹಾಲು ಮತ್ತೆ ಬ್ರೆಡ್ ತಗೊಳ್ಳೋದು ಅಂತೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಸೊ ಹಾಲು ಬ್ರೆಡ್ ತಗೊಳ್ಬೋದಾ? ಖಂಡಿತ ಇಲ್ಲ. ಜ್ವರದಲ್ಲಿ ಬಂದಾಗ ಮೊದಲನೇ ಕಂಡೀಷನ್ ಏನು ಅಂತಂದ್ರೆ ನಾವು ಈಸಿ ಫಾರ್ ಡೈಜೆಷನ್, ತುಂಬ ಲಘು ಆಹಾರನ ತಗೊಳ್ಬೇಕು, ಹಾಗೆ ಅದು ಲಿಕ್ವಿಡ್ ರೂಪದಲ್ಲಿ ಇರಬೇಕು ಅಂತ ಹೇಳ್ತೀವಿ. ಸೊ ಹಾಗಾಗಿ ಲಿಕ್ವಿಡ್ ರೂಪದಲ್ಲಿ ಜ್ವರ ಬಂದಾಗ ತಗೊಳ್ಬೋದಾದಂತಹ ಒಂದು ಆಹಾರನ ನಾವು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಭತ್ತದ ಹರಳು, ಧನಿಯಾ ಪುಡಿ, ಹಿಪ್ಪಲಿ ಪುಡಿ, ಸೈಂಧವ ಉಪ್ಪು, ಮಜ್ಜಿಗೆ. ಜ್ವರ ಬಂದಾಗ ಈಸಿಯಾಗಿ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ ಅಂತಂದ್ರೆ ಭತ್ತದ ಹರಳಿನ ರೆಸಿಪಿ. ಸೊ ಈ ಭತ್ತದ ಹರಳಿಗೆ ಬೇಕಾಗಿರೋ ಸಾಮಗ್ರಿಗಳಲ್ಲಿ ಮೊದಲನೇದು ಈ ನೀರನ್ನ, ಒಂದು ಲೋಟ ನೀರಷ್ಟನ್ನ ನಾವು ಬಿಸಿ ಮಾಡ್ಕೊಳ್ಳೋಣ. ಈ ಒಂದು ಲೋಟ ನೀರು ಬಿಸಿ ಆಗ್ತಾ ಇದ್ದ ಹಾಗೆ ಒಂದು ಅರ್ಧ ಕಪ್ಪಷ್ಟು ಭತ್ತದ ಹರಳನ್ನ ನಾವ್ ಇದಕ್ಕೆ ಸೇರ್ಸೋಣ. ಈ ಭತ್ತದ ಹರಳು ಅನ್ನೋದು ಈ ಭತ್ತ ಇರುತ್ತಲ್ಲ, ಅದನ್ನ ಕೆಂಡದಲ್ಲಿ ಹುರಿದು ಮಾಡುವಂಥದ್ದು. ಸೊ ನಮ್ದು ಮಂಗಳೂರು ಸೈಡಲ್ಲೆಲ್ಲ ಇದ್ರದ್ದು ಪ್ರಸಾದನ ತುಂಬ ಯೂಸ್ ಮಾಡ್ತೀವಿ ದೇವಸ್ಥಾನದಲ್ಲಿ. ಹಾಗೆ ಜ್ವರ ಬಂದಾಗ ಇದ್ರದ್ದು ಗಂಜಿ ಸಮೇತ ಅಷ್ಟೇ ಉತ್ತಮವಾದಂಥದ್ದು. ಮಕ್ಕಳನ್ನ ಕ್ಲಿನಿಕ್ ಕರ್ಕೊಂಡು ಬಂದಾಗ ಪೇರೆಂಟ್ಸ್ ಯಾವಾಗಲೂ ಹೇಳೋದಿಷ್ಟೇ, ಮೇಡಮ್ ತುಂಬ ಜ್ವರ ಬಂದಿದೆ, ಸೊ ಏನೂ ತಿಂತಾ ಇಲ್ಲ ಅಂತ ಹೇಳಿ. ಸೊ ತಿಂತಾ ಇಲ್ಲ ಅಂತ ಹೇಳಿ ನೀವು ವರಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ.
ಈ ಥರದ್ದು ಭತ್ತದ ಹರಳಿನ ಗಂಜಿ ಏನಿದೆ, ಸೊ ಆ ಗಂಜಿನ ನೀವು ಮಾಡಿ ಕುಡಿಸ್ಬೋದು. ಇದು ಕುಡಿಯುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ದಿನಕ್ಕೆ ನೀವು ಇದನ್ನೊಂದು 2-3 ಸಲ ಮಾಡಿ ಕುಡಿಸೋದ್ರಿಂದ ಎನರ್ಜಿ ಸಮೇತ ಬರುತ್ತೆ, ಹಾಗೆ ಇಮ್ಯುನಿಟಿ ಸಮೇತ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಈ ಭತ್ತದ ಹರಳು ಕುದೀತಾ ಇದೆ, ಇದು ಬೇಗ ಕರ್ಗೋಗುತ್ತೆ. ಬಿಸಿ ತಾಕ್ತಾ ಇದ್ದ ಹಾಗೇನೆ ಇದು ಕರ್ಗೋಗುತ್ತೆ. ಕುದ್ದಿರುವಂತಹ ಭತ್ತದ ಹರಳಿಗೆ ಈ ಸ್ಟವ್ ಆಫ್ ಮಾಡಿದ್ಮೇಲೆ ಒಂದು ಗ್ಲಾಸಷ್ಟು ಮಜ್ಜಿಗೆಯನ್ನು ಸೇರಿಸ್ಬೇಕಾಗತ್ತೆ. ಇದಕ್ಕೆ ನಾವು ಯಾವುದೇ ಥರದ ಒಗ್ಗರಣೆಯನ್ನು ಹಾಕೋಲ್ಲ, ಯಾಕೆ ಅಂದರೆ ಆಯುರ್ವೇದದಲ್ಲಿ ಹೇಳ್ತೀವಿ ಹೆವಿ ಆಹಾರ ತಿನ್ನಬಾರ್ದು ಅಂತ. ಸೊ ಜ್ವರ ಬಂದಂತಹ 2-3 ದಿನದಲ್ಲಿ ನಾವು ಈ ಲಿಕ್ವಿಡ್ನ ಕುಡಿತಾ ಇದ್ದಷ್ಟು ನಮಗೆ ಜೀರ್ಣಶಕ್ತಿನೂ ಚೆನ್ನಾಗಾಗತ್ತೆ, ಹಾಗೆ ಎನರ್ಜಿ ಸಮೇತ ಬರುತ್ತೆ. ಒಂದು 1/4 ಚಮಚದಷ್ಟು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, ಹಿಪ್ಪಲಿ ಅಂತ ನೀವೆಲ್ಲರೂ ಕೇಳಿರ್ತೀರ ಅಂದ್ಕೊಂಡಿದ್ದೀನಿ, ಈ ಹಿಪ್ಪಲಿ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಇದನ್ನು ಸೇರಿಸಿ ಮಿಕ್ಸ್ ಮಾಡಿ ಈ ಗಂಜಿನ ನಾವು ಮಕ್ಕಳಿಗಿಂದ ಹಿಡಿದು ಹಾಗೆ ದೊಡ್ಡವ್ರ ಸಮೇತ ಕುಡಿಬೋದು. ನೆನಪಿರಲಿ, ಜ್ವರ ಬಂದಾಗ ಯಾವುದೇ ತರಹದ ಹೆವಿ ಮೀಲ್ಸ್ ಆಗಿರ್ಬೋದು ಅಥವಾ ಜೀರ್ಣಶಕ್ತಿಗೆ ಕಷ್ಟ ಆಗುವಂತಹ ಆಹಾರನ ನಾವು ತಗೊಳ್ಳದೆ ಈ ರೀತಿ ಲಿಕ್ವಿಡ್ ಹಾಗೆ ಡೈಜೆಷನ್ಗೆ ಈಸಿ ಆಗುವಂಥ ಆಹಾರನ ನಾವು ಸೇವಿಸ್ಬೇಕಾಗತ್ತೆ.